ಆರೋಗ್ಯದ ದೃಷ್ಟಿಯಿಂದ ನೋಡಿದರೆ ವೃಷಭ ರಾಶಿಯವರ ದೇಹ ಶಕ್ತಿಶಾಲಿ, ಆದರೆ ಅವರಿಗೆ ಗಂಟಲು, ಕಂಠ ಮತ್ತು ಕಂಠ ಸಂಬಂಧಿ ತೊಂದರೆಗಳು ಆಗುವ ಸಾಧ್ಯತೆ ಹೆಚ್ಚು. ಕೆಲವರಿಗೆ ಥೈರಾಯ್ಡ್ ಸಮಸ್ಯೆ ಅಥವಾ ಶೀತ ಜ್ವರದ ತೊಂದರೆ ಆಗಬಹುದು. ಇದರ ಕಾರಣ ಅವರು ತಮ್ಮ ಮನದ ಮಾತು ಹೇಳದೆ ಒಳಗೆ ಇಟ್ಟುಕೊಳ್ಳುವುದು. ಇವರ ಆರೋಗ್ಯದ ದೊಡ್ಡ ರಹಸ್ಯ ಮನಸ್ಸಿನ ಶಾಂತಿ. ಅವರು ಒತ್ತಡದಲ್ಲಿ ಇದ್ದರೆ ಅವರ ದೇಹ ತಕ್ಷಣ ಪ್ರತಿಕ್ರಿಯಿಸುತ್ತದೆ. ಆದ್ದರಿಂದ ಧ್ಯಾನ, ಭಕ್ತಿ ಮತ್ತು ಸಂಗೀತ ಇವರಿಗೆ ಅತ್ಯುತ್ತಮ ಔಷಧಿ. ಇವರು ಒಮ್ಮೆ ಹಸಿರು ಪ್ರಕೃತಿಯ ಮಧ್ಯೆ ನಡೆದರೆ ಅಥವಾ ತಮ್ಮ ಇಷ್ಟದ ಹಾಡು ಕೇಳಿದರೆ ಅವರ ಆತ್ಮ ಹೊಸ ಶಕ್ತಿಯನ್ನು ಪಡೆಯುತ್ತದೆ. ಒಮ್ಮೆ ಕಲ್ಪನೆ ಮಾಡಿ, ಬೆಳಗಿನ ಬೆಳಕಿನಲ್ಲಿ ಒಂದು ವೃಷಭ ರಾಶಿಯ ಮಹಿಳೆ ತನ್ನ ತೋಟದಲ್ಲಿ ಹೂಗಳನ್ನು ನೋಡುತ್ತಾ ನಗುತ್ತಾಳೆ. ಹೂವಿನ ಸುವಾಸನೆ ಅವಳ ಮನಸ್ಸಿನಲ್ಲಿರುವ ಎಲ್ಲಾ ತಣಿವುಗಳನ್ನು ತೆಗೆದುಹಾಕುತ್ತದೆ. ಇದೇ ಅವರ ಚಿಕಿತ್ಸೆಯ ಮಾರ್ಗ, ಪ್ರಕೃತಿಯ ಜೊತೆಗಿನ ಸಂಪರ್ಕ. ಗ್ರಹಚಾರದ ದೃಷ್ಟಿಯಿಂದ ನೋಡಿದರೆ ಶುಕ್ರ ಬಲವಾದರೆ ಇವರ ದೇಹದ ಕಾಂತಿ ಮತ್ತು ಶಕ್ತಿ ಹೆಚ್ಚಾಗಿರುತ್ತದೆ. ಆದರೆ ಶನಿಯ ಪ್ರಭಾವ ಅಲ್ಪವೂ ಇದ್ದರೆ ಕೆಲವೊಮ್ಮೆ ಒತ್ತಡ, ನಿದ್ರಾಹೀನತೆ ಅಥವಾ ಮೌನದ ಬಾಧೆ ಕಾಣಬಹುದು. ವೃಷಭ ರಾಶಿಯವರು ಅತಿಯಾದ ಕೆಲಸ ಅಥವಾ ಒತ್ತಡ ತೆಗೆದುಕೊಳ್ಳಬಾರದು. ಏಕೆಂದರೆ ಇವರ ದೇಹ ಮತ್ತು ಮನಸ್ಸು ಎರಡು ವಿಭಿನ್ನ ಸಂಗೀತದ ತಂತಿಯಂತೆ, ಒಂದು ತೀವ್ರವಾದರೆ ಮತ್ತೊಂದು ತೂಟುತ್ತದೆ. ಅವರು ಸಮತೋಲನ ಕಾಯ್ದುಕೊಂಡರೆ ಜೀವನದ ಎಲ್ಲ ಅಂಶಗಳಲ್ಲಿ ಪ್ರಕಾಶ ಹೊಳೆಯುತ್ತಾರೆ. ಇವರು ಊಟ, ನಿದ್ರೆ, ವಿಶ್ರಾಂತಿ ಎಲ್ಲವನ್ನೂ ಸರಿಯಾದ ಸಮಯದಲ್ಲಿ ಮಾಡಿದರೆ ಅವರ ಆರೋಗ್ಯ ಕಾಪಾಡಿಕೊಳ್ಳಬಹುದು. ಶುಕ್ರನ ಪ್ರಭಾವದಿಂದ ಇವರಿಗೆ ರುಚಿಕರ ಆಹಾರ ಪ್ರೀತಿ ಇದೆ, ಆದರೆ ಅತಿ ತಿನ್ನುವುದನ್ನು ತಪ್ಪಿಸಬೇಕು.